ವೀಕ್ಷಕರೇ, ಇಲ್ಲಿ ಕೂತಿರೋ ಎಲ್ಲರೂ ನಗರಸಭೆಯ ಆಡಳಿತ ಪಕ್ಷದ ಸದಸ್ಯರೇ. ಇದೇ ಸದಸ್ಯರು ಕಳೆದ ಒಂಬತ್ತು ತಿಂಗಳ ಹಿಂದೆ ನಗರಸಭೆ ಅಧ್ಯಕ್ಷರಾಗಿ ಗಜೇಂದ್ರ ಅವರನ್ನು ಮತ ಹಾಕಿ ಗೆಲ್ಲಿಸಿದರು. ಆದರೆ ಇಂದು ಅದೇ ಸದಸ್ಯರು ಅದೇ ನಗರಸಭೆ ಅಧ್ಯಕ್ಷರ ವಿರುದ್ಧ ಬಂಡೆದ್ದಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದರೆ, ಅಧ್ಯಕ್ಷರು ಅಭಿವೃದ್ಧಿಯತ್ತ ಗಮನ ಕೊಡುತ್ತಿಲ್ಲ, ನಾಗರಿಕರ ಹಿತಕ್ಕಿಂತ ಅವರ ಸ್ವಲಾಭವೇ ಮುಖ್ಯವಾಗಿದೆ, ಜನರ ಖಾತೆ ಮಾಡೋ ಬದಲು ಖಾಸಗಿ ಬಡಾವಣೆಗಳ ಖಾತೆ ಮಾಡುತ್ತಿದ್ದಾರೆ ಎಂಬಿತ್ಯಾದಿ ಆರೋಪಗಳನ್ನು ಈ ಸದಸ್ಯರು ಮಾಡಿದ್ದಾರೆ.
ಮೂವತ್ತು ನಲವತ್ತು ವರ್ಷ ಇತಿಹಾಸದಲ್ಲಿ ಕಂಡರಿಯಂಥ ಇಂಥ ಅಧ್ಯಕ್ಷ ನಾವು ಯಾವತ್ತೂ ನೋಡಿಲ್ಲ. ಚಿಕ್ಕಬಳ್ಳಾಪುರ ಎಂತೆಂಥ ಹಿರಿಯರಿದ್ದರು. ಆ ಹಿರಿಯರ ಮ ಕೆಲಸ ಏನಿದೆ, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಜನಗಳು ಕೊಡ್ತಾಯಿದ್ರು. ಸರ್ಕಾರಿ ಕೆಲಸಗಳನ್ನ ಆಗಬೇಕಾದಂಥ ಸರ್ಕಾರಿ ಕೆಲಸಗಳನ್ನ ಮಾಡ್ತಾಯಿದ್ರು. ಇದರಲ್ಲಿ ಭೇದ ಭಾವ ತೋರ್ತಾ ಇರಲಿಲ್ಲ. ಈಗಿರ್ತಕ್ಕಂಥ ಅಧ್ಯಕ್ಷರು ಅವರ ಸ್ವಯ ಸ್ವಂತ ಅವ್ರ ಕೆಲಸಗಳೇನಿದೆ, ಚಿಕ್ಕಬಳ್ಳಾಪುರ ಲೇಔಟ್ಸ್ ಯಾವುದಿದೆ, ಆಮೇಲೆ ಡೆವಲಪ್ಮೆಂಟ್ಸ್ ಬಗ್ಗೆ ಅವ್ರು ಏನು ಯೋಚನೆ ಇಲ್ಲ. ಖಾತೆ ಆಯಿತು, ನಗರಸಭೆ ಆಯಿತು, ಇದು ಬಿಟ್ಟರೆ ಊರಿನ ಅಭಿವೃದ್ಧಿ ಬಗ್ಗೆ ಅವ್ರ ಕಾಳಜಿ ಇಲ್ಲ. ಈ ಜೂನ್ ಜುಲೈಯಲ್ಲಿ ಮಳೆಗಾಲ, ಊರಿನ ಅಭಿವೃದ್ಧಿ ಮೋರಿಗಳೇನಾಗಿದೆ, ರಾಜಕಾಲುವೆಗಳೇನಾಗಿದೆ, ಕ್ಲೀನಿಂಗ್ ಸೆಕ್ಷನ್ ಹೇಗಿದೆ, ಎಲ್ ಸೆಕ್ಷನ್ ಹೆಂಗಿದೆ, ಇವ್ಯಾವುದು ನೋಡ್ತಾ ಇಲ್ಲ. ಬೆಳಗ್ಗೆ ಎದ್ದರೆ ನಗರಸಭೆಯಲ್ಲಿ ಖಾತೆ ಯಾವ ಖಾತೆ ಎಲ್ಲಾಗಬೇಕು, ಯಾವ ಲೇಔಟ್ ಆಗಬೇಕು ಅನ್ನೋದು ಮಾತ್ರ ಅವರ ಗಮನದಲ್ಲಿದೆ. ದಯವಿಟ್ಟು ಬಿ ಖಾತೆಗಳು ಇಡೀ ಡಿಸ್ಟಿಕ್ಕಲ್ಲಿ, ಇಡೀ ಸ್ಟೇಟಲ್ಲಿ ಬಿ ಖಾತೆಗಳೆಲ್ಲ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಇದುವರೆಗೂ ಒಂದು ಖಾತೆಯೂ ಕೊಟ್ಟಿಲ್ಲ. ಬಿ ಖಾತೆಗಳು ಒಂದು ಕೊಟ್ಟಿಲ್ಲ. ಬಿ ಬಗ್ಗೆ ಸರ್ಕಾರ ಹಲವು ಯೋಜನೆಗಳು ಕೊಟ್ಟಿದೆ, ಅಧಿಕಾರಿಗಳಿಗೆ ಎಚ್ಚರ ಕೊಟ್ಟಿದೆ. ನಮ್ಮ ಜಿಲ್ಲಾ ಮಂತ್ರಿಗಳು ನಗರಸಭೆಯನ್ನು ಛೀಮಾರಿ ಹಾಕಿದ್ದಾರೆ ಲಾಸ್ಟ್ ಟೈಮ್ ಮೀಟಿಂಗಲ್ಲಿ. ಬಿ ಖಾತೆ ಮಾಡಿಲ್ಲ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಎಲ್ಲ ಮಾಡಿದ್ದಾರೆ, ನೀವು ಮಾಡಿಲ್ಲ ಯಾಕೆ ಅಂತೇಳಿ.
ಇಲ್ಲ, ಅದು ಮುಖಂಡರು ಮುಖ ನೋಡಿ ನನಗೆ ಓಟ್ ಹಾಕಿರೋದು, ನನಗೆ ನೋಡಿ ಯಾರು ಓಟ್ ಹಾಕಿಲ್ಲ, ಅದೇನು ಮಾಡ್ತೀರೋ ಮಾಡ್ಕೊ ಹೋಗಿ ಅಂತ ನನಗೆ ಹೇಳಿದ್ದಾರೆ, ಖುದ್ದು ನನಗೆ ಹೇಳಿದ್ದಾರೆ ಅವರು.
ಈ ವಿಚಾರನ ನೀವು ಸಂಸದರ ಗಮನಕ್ಕೆ ತಂದಿದ್ದೀರಾ ಸರ್?
ಸುಮಾರು ಒಂದು ತಿಂಗಳಿಂದ ಅವರು ಸಂಸದರು ನಾವು ಭೇಟಿ ಆಗಲಿಲ್ಲ ಹೇಳೋಣ ಅಂತ.
ಅಲ್ಲ, ಈ ಸುದ್ದಿಗೋಷ್ಠಿ ಮಾಡೋ ವಿಚಾರ.
ಮೀಟಿಂಗು ಸ್ಥಾಯಿ ಸಮಿತಿಗೆ ಅಂತ ಮೀಟಿಂಗ್ ಕರೆದ್ರು. ಅಲ್ಲಿ ಸ್ವಲ್ಪ ಗಲಾಟೆಗಳು ಅದು ಇದಾಗಿ ಸ್ವಲ್ಪ ಮೂರ್ನಾಲ್ಕು ಜನ ಇದ್ದರು ಆ ಟೈಮಲ್ಲಿ.
ನಗರಸಭೆ ಮಾಜಿ ಅಧ್ಯಕ್ಷ ಆನಂದ ರೆಡ್ಡಿ ಮಾತನಾಡಿ, ಜನರ ಸಮಸ್ಯೆ ನಿವಾರಿಸುವಲ್ಲಿ ನಗರಸಭೆ ಅಧ್ಯಕ್ಷರು ವಿಫಲರಾಗಿದ್ದಾರೆ. ಪ್ರತಿ ತಿಂಗಳು ಸಭೆ ನಡೆಸಬೇಕು ಎಂಬ ನಿಯಮವಿದೆ. ಆದರೆ ಇವರು ಅಧ್ಯಕ್ಷರಾದ ನಂತರ ಬಜೆಟ್ ಸಭೆ ಹೊರತುಪಡಿಸಿದರೆ ಸಾಮಾನ್ಯ ಸಭೆ ಕರೆದಿಲ್ಲ. ಅವರಿಗೆ ಅಭಿವೃದ್ಧಿಯ ಚಿಂತನೆಯೇ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ತಾವು ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಬೇಡಿಕೆ ಇಟ್ಟಿದ್ದ ಕೋಟ್ಯಾಂತರ ರೂಪಾಯಿ ಅನುದಾನ ಬಂದಿದ್ದು, ಇದಕ್ಕೆ ಟೆಂಡರ್ ಕರೆದು ಕಾಮಗಾರಿಗಳನ್ನು ಆರಂಭಿಸಲು ಅಧ್ಯಕ್ಷರು ಆಸಕ್ತಿ ತೋರುತ್ತಿಲ್ಲ ಎಂದು ಕಿಡಿಕಾರಿದರು.
ಆಕ್ಟ್ ಪ್ರಕಾರ ತಿಂಗಳಿಗೊಮ್ಮೆ ಸೆಕ್ಷನ್ ಫಾರ್ಟಿ ಸೆವೆನ್ ಪ್ರಕಾರ ತಿಂಗಳಿಗೊಮ್ಮೆ ಅಥವಾ ಮೂರು ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡುವಂಥದ್ದು ನಮ್ಮ ಕಾನೂನಲ್ಲಿದೆ. ಇದೇ ರೀತಿ ಒಂದು ತಿಂಗಳಿಂದ ಎರಡು ಬಾರಿ ನಾವು ಸಾಮಾನ್ಯ ಸಭೆ ಕರೆಯಲು ನಾವು ಲೆಟ್ರ್ ಕೊಟ್ಟಿದ್ದೀರಿ. ಆ ಒಂದು ಲೆಟ್ರಿಗೆ ಯಾವುದೇ ಸ್ಪಂದನೆ ಇಲ್ಲ. ಯಾವತ್ತು ಯಾಕೆಂದರೆ ಇವತ್ತು ಊರಿನ ಅಭಿವೃದ್ಧಿ ಮತ್ತು ಜನರ ಹಿತಾಸಕ್ತಿ ಕಾಪಾಡಲು ಅಧ್ಯಕ್ಷರು ವಿಫಲರಾಗಿದ್ದಾರೆ. ಈ ಸಾಮಾನ್ಯ ಸಭೆ ಕರೆದಾಗ ಅಭಿವೃದ್ಧಿ ವಿಚಾರ ಆಗಿರ್ಬೋದು, ಬೇರೆ ವಿಚಾರಗಳಾಗಿರ್ಬೋದು, ಮೂವತ್ತೊಂದು ವಾರ್ಡ್ ವಿಚಾರಗಳು ಅಭಿವೃದ್ಧಿ ಮಾಡ ಅಭಿವೃದ್ಧಿ ಆಗೋ ವಿಚಾರ ಹಾಗೂ ಕುಂದುಕೊರತೆಗಳ ವಿಚಾರವಾಗಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡುವಂಥ ವಿಚಾರಕ್ಕೆ ಸಾಮಾನ್ಯ ಸಭೆ ಕರೆಯೋದು ಅಂತ ಹೇಳ್ತಾರೆ. ಈ ಸಭೆಯನ್ನು ಎರಡು ಬಾರಿ ನಾವು ಲೆಟರ್ ಕೊಟ್ಟರು ನಮ್ಮ ಸದಸ್ಯರುಗಳು ಸಮೇತ ಯಾರು ಇದುವರೆಗೂ ಅಧ್ಯಕ್ಷ ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಯಾರೂ ಸ್ಪಂದನೆ ಇಲ್ಲ. ಯಾಕೆಂದರೆ ಇವತ್ತು ಹದಿನೈದನೇ ಹಣಕಾಸು, ಕೇಂದ್ರದ ಹಣಕಾಸು ಮೂರು ಕೋಟಿ ಇಪ್ಪತ್ತೇಳು ಲಕ್ಷ ಬಂದು ನಾಲ್ಕು ತಿಂಗಳ ಏಪ್ರಿಲ್ ಬಂದಿರುವಂಥದ್ದು. ನಮ್ಮ ಅವಧಿ ಇರೋದು ಇನ್ನು ನಾಲ್ಕೇ ತಿಂಗಳು. ಈ ಅವಧಿಯಲ್ಲಿ ಏನು ಸಾಮಾನ್ಯ ಸಭೆಯಲ್ಲಿ ತಂದು ಮೂವತ್ತೊಂದು ವಾರ್ಡ್ಗೂ ಹಣ ಹಂಚಿಕೆ ಮಾಡುವಂಥದ್ದು, ಊರಿನ ಅಭಿವೃದ್ಧಿ ವಿಚಾರ ಮಾ ಊರಿನ ಅಭಿವೃದ್ಧಿ ಮಾಡುವಂಥದ್ದು, ಜನರ ಹಿತಾಸಕ್ತಿ ಕಾಪಾಡುವಂಥದ್ದು, ಇದೆಲ್ಲ ಒಂದು ಮಾಡಬೇಕು ಅನ್ನೋ ನಿಟ್ಟಲ್ಲಿ ಇವತ್ತು ನಾವು ಎರಡು ಬಾರಿ ಕೊಟ್ಟರು ಅವ್ರೇನೋ ಸ್ಪಂದನೆ ಮಾಡ್ತಾಯಿಲ್ಲ. ಅವ್ರಿಗೆ ಇದ್ರ ಬಗ್ಗೆ ಚಿಂತನೆಯೂ ಇಲ್ಲ. ಇರೋ ಅಧ್ಯಕ್ಷ ಆಗಿರ್ತಕ್ಕಂಥವ್ರಿಗೆ, ಅಧಿಕಾರಿಗಳಿಗೆ ಚಿಂತನೆಯೇ ಇಲ್ಲ. ಈ ಚಿಂತನೆ ಇಲ್ಲಿರ್ತಕ್ಕಂಥವ್ರು ವಿಚಾರವಾಗಿ ಇವತ್ತು ಎಕ್ಸಾಂಪಲ್ಲು
ಇರುವ ಅನುದಾನಕ್ಕೆ ಕಾಮಗಾರಿಗಳ ಟೆಂಡರ್ ಕರೆಯಲು ಅಧ್ಯಕ್ಷರು ಮುಂದಾಗಿಲ್ಲ. ನಗರದ ಮೂವತ್ತೊಂದು ವಾರ್ಡಿನಲ್ಲಿ ಕೇವಲ ನಾಲ್ಕೈದು ವಾರ್ಡುಗಳಲ್ಲಿ ಮಾತ್ರ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿವೆ. ನಗರದಾದ್ಯಂತ ರಸ್ತೆ, ಚರಂಡಿ, ಸ್ಮಶಾನಗಳ ಅಭಿವೃದ್ಧಿಯ ಬಗ್ಗೆ ಗಮನ ನೀಡಿಲ್ಲ. ರಾಜ್ಯದಲ್ಲಿ ಶಿವಮೊಗ್ಗ ನಂತರ ಚಿಕ್ಕಬಳ್ಳಾಪುರದಲ್ಲಿ ನಿರ್ಮಾಣವಾಗಿರುವ ಅನಿಲ ಚಿತಾಗಾರ ಸಿದ್ಧವಾಗಿದ್ದರೂ ಅದನ್ನು ಚಾಲನೆ ನೀಡಲು ಅಧ್ಯಕ್ಷರಿಗೆ ಪುರುಸೊತ್ತಿಲ್ಲ. ಮಳೆಗಾಲ ಆರಂಭವಾದರೂ ನಗರ ವ್ಯಾಪ್ತಿಯಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡಿಲ್ಲ. ಇದರಿಂದ ಮಳೆ ಬಂದರೆ ಮನೆಗಳಿಗೆ ಮಳೆ ನೀರು ನುಗ್ಗಿ ಜನರು ತೀವ್ರ ಸಂಕಷ್ಟ ಎದುರಿಸಬೇಕಿದೆ ಎಂದು ಆರೋಪಿಸಿದರು. ನಗರಸಭೆ ಅಧ್ಯಕ್ಷರಾಗಿ ಒಂಬತ್ತು ತಿಂಗಳು ಪೂರೈಸಿದ್ದು ಈ ಅವಧಿಯಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಮುಂದಿನ ಎಂಟು ದಿನದಲ್ಲಿ ಸಾಮಾನ್ಯ ಸಭೆ ಕರೆಯದಿದ್ದರೆ ನಗರಸಭೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಗುವುದೆಂದು ಆನಂದ ರೆಡ್ಡಿ ಎಚ್ಚರಿಕೆ ನೀಡಿದರು.
ನಗರೋತ್ಥಾನ ವಿಚಾರದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಏಳನೇ ತಿಂಗಳಲ್ಲಿ ಅನುಮೋದನೆ ಆಗಿದೆ. ಅನುಮೋದನೆಯಾಗಿ ಎರಡು ಸಾವಿರದ ಇಪ್ಪತ್ತೆರಡು ಒಂಬತ್ತನೇ ತಿಂಗಳಲ್ಲಿ ಟೆಂಡರ್ ಹೋಗುತ್ತೆ. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಮತ್ತೆ ಮರು ಟೆಂಡರ್ ಆಗುತ್ತೆ. ಆಮೇಲೆ ಇಪ್ಪತ್ತ್ಮೂರು ಎಲೆಕ್ಷನ್ ಬರುತ್ತೆ. ಎಲೆಕ್ಷನ್ ಆಮೇಲೆ ಮತ್ತೆ ತಮಗೆಲ್ಲ ಗೊತ್ತೇ ಇದೆ ಏನೇನಾಗಿದೆ ಅಂತ. ಅದು ಸಚಿವರು ಕೇಳಬೇಕು ನೀವು. ಚಿಂತಕರಾಗಿ ನಗರ ಅಭಿವೃದ್ಧಿ ಮಾಡಲಿ, ಇದು ಪಕ್ಷಾತೀತವಾಗಿ ರಾಜಕೀಯ ವಿಚಾರ ಮಾತಾಡೋದು ಬೇಡ, ಅಭಿವೃದ್ಧಿ ವಿಚಾರ ಆಗಬೇಕು, ಜನ ನಗರ ಭಾಳಷ್ಟು ಅಭಿವೃದ್ಧಿ ಆಗಬೇಕು, ಹಿತ ಜನಗಳ ಹಿತಾಸಕ್ತಿ ಕಾಪಾಡ್ಕೊಂಡು ನಿಟ್ಟಲ್ಲಿ ಅವರು ವಿಫಲರಾಗಿದ್ದಾರೆ ಅಂತ ನಾವು ಮಾತಾಡ್ತಾ ಇದ್ದೀವಿ.
ಇನ್ನು ಹತ್ತನೇ ವಾರ್ಡಿನ ನಗರಸಭಾ ಸದಸ್ಯ ಸುಬ್ರಹ್ಮಣ್ಯಾಚಾರಿ ಮಾತನಾಡಿ, ನಗರಸಭೆ ಅಧ್ಯಕ್ಷರಾಗಿ ಒಂಬತ್ತು ತಿಂಗಳಾಯಿತು. ಅಧ್ಯಕ್ಷ ಗಾದಿಗೆ ನಾನು ಆಕಾಂಕ್ಷಿಯಾಗಿದ್ದೆ. ಆದರೆ ಗಜೇಂದ್ರ ಸೇರಿದಂತೆ ಸಂಸದರು ನನ್ನ ಮನ ಒಲಿಸಿದರು. ಸಂಸದರ ಮಾತಿಗೆ ಬೆಲೆ ನೀಡಿದೆ. ಆದರೆ ನಗರಸಭೆಯಲ್ಲಿ ಸದಸ್ಯರಿಗೆ ಮರ್ಯಾದೆಯೇ ಇಲ್ಲವಾಗಿದೆ. ನೀವು ನನ್ನ ಮುಖ ನೋಡಿ ಬೆಂಬಲ ನೀಡಿಲ್ಲ, ಸಂಸದರ ಮುಖ ನೋಡಿ ಬೆಂಬಲ ನೀಡಿದ್ದೀರಿ ಎಂದು ಅಧ್ಯಕ್ಷರು ನೇರವಾಗಿಯೇ ಹೇಳಿದ್ದಾರೆ. ಸ್ಥಾಯಿ ಸಮಿತಿ ಆಯ್ಕೆ ಮಾಡಿಲ್ಲ, ಬಿ ಖಾತೆ ಆಗ್ತಿಲ್ಲ, ಆದರೆ ಬಡಾವಣೆ ಖಾತೆಗಳು ಮಾತ್ರ ಆಗುತ್ತಿವೆ. ನಗರಸಭೆಯಲ್ಲಿ ಸದಸ್ಯರ ಕತೆ ಸಾಮಾನ್ಯರಿಗಿಂತ ಕಡೆಯಾಗಿದೆ ಎಂದು ಅಳಲು ತೋಡಿಕೊಂಡರು.
ಹಾಗೆ ಗಜೇಂದ್ರ ಅವರು ಆಗ ಅಧ್ಯಕ್ಷ ಇದಕ್ಕೆ ನಾನು ಅಭ್ಯರ್ಥಿಯಾಗಿದ್ದೆ. ಅವ್ರು ಬಂದು ನನ್ನ ಹತ್ರ ಇದು ಮಾಡಿಕೊಂಡ್ರು, ರಿಕ್ವೆಸ್ಟ್ ಮಾಡಿಕೊಂಡ್ರು. ನಾನು ಸುಮಾರು ಮೂರು ಸಲ ಗೆದ್ದಿದ್ದೀನಿ, ನಾನು ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಮಾಡಬೇಕು, ನಗರಸಭೆ ಸ್ವಲ್ಪ ಎಲ್ಲ ಕೆಟ್ಟೋಗಿದೆ, ಅದನ್ನು ಸ್ವಲ್ಪ ಮೇಲಂತಕ್ಕೆ ತಂದು ನಾನು ಯಾವುದೇ ಒಂದು ಅಭಿವೃದ್ಧಿ ನನಗೆ ಗೊತ್ತು ಯಾವ ಕೆಲಸ ಏನು ಮಾಡಬೇಕು ನಾನು ಮಾಡ್ತೀನಿ ಅಂತ ಹೇಳಿ ಅವ್ರು ಸುಮಾರು ನನ್ನ ಹತ್ರ ಕೇಳ್ಕೊಂಡು ಹೋಗಿ ಆಮೇಲೆ ಆಯಿತು ಅಂತ ಹೇಳಿ ನಾನು ಅಧ್ಯಕ್ಷ ಇದಕ್ಕೆ ಹಾಕಿದ್ದೆ.
ಏಳನೇ ವಾರ್ಡಿನ ನಗರಸಭಾ ಸದಸ್ಯ ಸತೀಶ್ ಮಾತನಾಡಿ, ಸ್ಲಂ ಬೋರ್ಡಿನಲ್ಲಿ ವಾಸವಿರೋ ಬಡವರಿಗಾಗಿ ಆಗ ಸಚಿವರಾಗಿದ್ದ ಡಾಕ್ಟರ್ ಕೆ ಸುಧಾಕರ್ ಅವರು ಏಳ್ನೂರಕ್ಕೂ ಹೆಚ್ಚು ಮನೆಗಳನ್ನು ಮಂಜೂರು ಮಾಡಿಸಿದರು. ಅದರಲ್ಲಿ ಇನ್ನೂರಕ್ಕೂ ಹೆಚ್ಚು ಮನೆಗಳ ನಿರ್ಮಾಣ ಕಾರ್ಯ ಆರಂಭವಾಗಿದೆ. ಆದರೆ ಅವರಿಗೆ ನಿವೇಶನ ಹಕ್ಕುಪತ್ರ ನೀಡದ ಕಾರಣ ಸ್ಲಂ ಬೋರ್ಡ್ನಿಂದ ಮನೆ ನಿರ್ಮಾಣಕ್ಕೆ ನೀಡಬೇಕಾದ ಹಣ ಮಂಜೂರಾಗದೆ ತೀವ್ರ ಸಂಕಷ್ಟ ಎದುರಿಸುತ್ತಿದ್ದಾರೆ. ಮನೆಗಳು ಅಪೂರ್ಣವಾಗಿ ಬಾಡಿಗೆ ಮನೆಗಳಿಗೆ ಬಾಡಿಗೆ ಪಾವತಿಸಲಾಗದೆ ಪರದಾಡುತ್ತಿದ್ದಾರೆ. ಹಾಗಾಗಿ ಶೀಘ್ರದಲ್ಲಿ ಸ್ಲಂ ಬೋರ್ಡ್ ಮನೆಗಳು ಪೂರ್ಣಗೊಳಿಸಬೇಕೆಂದು ಒತ್ತಾಯಿಸಿದರು. ಇನ್ನು ಮತ್ತೊಬ್ಬ ನಗರಸಭಾ ಸದಸ್ಯ ಯತೀಶ್ ಮಾತನಾಡಿ, ಇತಿಹಾಸದಲ್ಲಿಯೇ ಇಂತಹ ಅಧ್ಯಕ್ಷರನ್ನು ನೋಡಿಲ್ಲ. ಇವರ ಸ್ವಂತ ಕೆಲಸಗಳು ಮಾತ್ರ ನಗರಸಭೆಯಲ್ಲಿ ಆಗುತ್ತಿದೆ. ಖಾಸಗಿ ಲೇಔಟ್ಗಳ ಖಾತೆ ಮಾತ್ರ ಆಗುತ್ತಿದೆ. ಯಾರಿಗೆ ಹೇಳಬೇಕು ಎಂಬುದೇ ತಿಳಿಯುತ್ತಿಲ್ಲ. ಶಾಸಕರಾದರೂ ಸಭೆಗೆ ಬಂದಿದ್ದರೆ ಅವರಿಗಾದರೂ ದೂರು ನೀಡಬಹುದಿತ್ತು. ಅವರು ಸಭೆಗಳಿಗೆ ಬರುತ್ತಿಲ್ಲ. ಇದರಿಂದ ನಗರಸಭೆಯಲ್ಲಿ ಯಾವುದೇ ಕೆಲಸ ಆಗುತ್ತಿಲ್ಲ. ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂದರೆ ಬಿಟ್ಟು ಬಿಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇವರ ಅವಧಿಯಲ್ಲಿ ಅಭಿವೃದ್ಧಿ ಏನಾಗಿದೆ ಎಂಬ ಬಗ್ಗೆ ಬಹಿರಂಗಪಡಿಸಲಿ. ನಗರೋತ್ಥಾನ ಕೆಲಸ ಆಗಿಲ್ಲ. ನಗರಸಭೆ ಅಧಿಕಾರಿಗಳಿಂದ ದೌರ್ಜನ್ಯ ಆಗುತ್ತಿದೆ. ಕಂದಾಯ ವಸೂಲಿ ಮಾಡುತ್ತಿಲ್ಲ. ಬಿಲ್ ಕಲೆಕ್ಟರ್ಗಳು ಇರೋದಾದರೂ ಯಾವ ಪುರುಷಾರ್ಥಕ್ಕೆ? ಸ್ಲಂಗಳಿಗೆ ಹಕ್ಕುಪತ್ರ ನೀಡಿಲ್ಲ. ನಗರಸಭೆಯಲ್ಲಿ ಸದಸ್ಯರಿಗೆ ಮಾನ್ಯತೆಯೇ ಇಲ್ಲ. ಇಂತಹ ಅಧ್ಯಕ್ಷರು ರಾಜೀನಾಮೆಯಾದರೂ ನೀಡಿದರೆ ಅಧಿಕಾರಿಗಳೇ ಉತ್ತಮವಾಗಿ ಕೆಲಸ ಮಾಡಲಿದ್ದಾರೆ ಎಂದರು. Towdanahalli Ramesh, C T V news, Chikkaballapur.